ಬಾಗಿನೆಂದು,
ದುರಿದ ಪರಿಹರಿಹರರ ಕರುಣೆ ನಮಗೆಂದು,
ವರವಿನ ಚೌಪದ ಸುಜನ ಹಿತವೆಂದು,
ಆಶ್ವೀಜ ಶುದ್ಧ ಮಹಾನವಮಿ ಬರಲೆಂದು,
ಶಾಶ್ವತದಿ ಹರಸಿದೆವು ಬಾಲಕರು ಬಂದು,
ಈಶ ನಿಮಗತ್ಯಧಿಕ ಸುಖವು ಕೊಡಲೆಂದು,
ಲೇಸಾಗಿ ಹರಸಿದೆವು ಬಾಲಕರು ಬಂದು,
ಮಳೆ ಬಂದು ಬೆಳೆ ಬೆಳೆದುಳಿ ದಣಿಯಲೆಂದು,
ತಿಳಿಗೋಳು ಕೆದುರುಗಳು ಕರೆಯಲೆಂದು,
ನಳಿನ ಮುಖಿಯರ ಸುಪುತ್ರರ ಪಡೆಯಲೆಂದು,
ಇಳೆಯೊಳಗೆ ಹರಸಿದೆವು ಬಾಲಕರು ಬಂದು,
ಹರಕೆ ಕೇಳಿ ಹರುಷವ ಮಾಡಿ ನಮಗೆ,
ತರಿಸಿಕೊಡಿ ಹಚ್ಚಡವ ನಮ್ಮೈಗಳಿಗೆ,
ಬೆರೆಸಿಕೊಡಿ ಕಡಲೆ ಬೆಲ್ಲವನ್ನು ನಮಗೆ,
ಭೂಲೋಕದಲ್ಲಿ ಕೊಡುವ ಭಾಗ್ಯಗಳು ನಿಮಗೆ,
ಸ್ವಸ್ತಿರೈ ಮಸ್ತು ಸಕಲ ಐಶ್ವರ್ಯ ಮಸ್ತು,
ಅಸ್ತು ವಾಹನ ಕೋಟಿ ಸಾಮ್ರಾಜ್ಯ ಮಸ್ತು,
ಅಸ್ತು ಅನವರತ ಕಂಠಾಭರಣ ಮಸ್ತು.
ಅಸ್ತು ನಿಮ್ಮೆಲ್ಲರಿಗೂ ದೀರ್ಘಾಯ ಮಸ್ತು.
ನೋಡಿದೆಯ ರಾಮ, ನೋಡಿದೆಯ, ನೋಡಿದೆಯ ರಾಮ, ನೋಡಿದೆಯ. ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಮಿಗವ, ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಮಿಗವ ನೋಡಿದೆಯ ರಾಮ, ನೋಡಿದೆಯ.
ಸ್ವಾಮಿ, ಅಯೋಧ್ಯಪುರವನ್ನು ಬಿಟ್ಟು ನಾವು ವನವಾಸಕ್ಕೆ ಬಂದಿದ್ದೇವೆ.
ಹಾ, ಹೌದು.
ಇಲ್ಲಿ ಒಂದು ಚಿಕ್ಕ ಬಣ್ಣ ಕುಟೀರವನ್ನು ಮಾಡಿಕೊಂಡು ಇಲ್ಲಿಯವರೆಗೆ ಅದೆಷ್ಟು ವಿಚಿತ್ರ ದೃಶ್ಯವನ್ನು ನೋಡಿದ್ದೇವೆ.
ಹಾ, ಹ್ಮ್,
ಆದರೆ ಅಲ್ಲಿ ನೋಡಿ ಸ್ವಾಮಿ, ಇಲ್ಲಿಯವರೆಗೆ ನೋಡಿದ ವಿಚಿತ್ರ ದೃಶ್ಯಕ್ಕಿಂತಲೂ ಮಿಗಿಲಾದ ದೃಶ್ಯ.
ಹಾ
ಅಲ್ಲೊಂದು ಚಿನ್ನದ ಜಿಂಕೆ, ಸಣ್ಣ ಸಣ್ಣ ಕಾಲು ಬೆರಳು, ಸಾಲಿನ ಗುರುಭಾವಂಗಳು, ಅದು ತನ್ನಂಗ ದಿನ್ನಂಗ ದಿಗಿಟು ತೋ ಎಂದು ಕುಣಿಯುತ್ತಾ ಇದೆ.
ಹಾ.
ಅದನ್ನು ಕಂಡಾಗ ಎತ್ತಿ ಮುದ್ದಾಡಬೇಕೆಂಬ ಆಸೆ. ತಂದು ಕೊಡ್ತೀರಾ ಸ್ವಾಮಿ?
ಅರಸನೇ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಅರಸೇ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸದ ಮಿಗವಲ್ಲವೋ ಸರಸಿ ಜಾನಕಿಯ ಮರುಳು ಮಾಡಲು ಬಂದ ದುರುಳರ ಕಪಟ ಕಾಣೆ.
ಜಾನಕಿ, ಚಿನ್ನದ ಬಣ್ಣದ ಜಿಂಕೆಯನ್ನು ನೋಡಿ ಬಯಸುತ್ತಾ ಇದ್ದೀಯ.
ಹಾ, ಹೌದು.
ಹೊಳೆಯುವುದೆಲ್ಲ ಚಿನ್ನವಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಸುಣ್ಣದ ತಿಳಿ ನೀರು ಕೂಡ ಬಿಳಿಯಾಗಿರುತ್ತದೆ.
ಹ್ಮ್, ಹಾ, ಹೌದು.
ಅದನ್ನು ಹಾಲೆಂದು ಕುಡಿದರೆ ಏನಾಗುತ್ತದೆ? ನಮ್ಮ ಗಂಟಲನ್ನು ನಾವೇ ಸುಟ್ಟುಕೊಳ್ಳಬೇಕಾಗುತ್ತದೆ.
ಹಾ,
ಈ ಮಾತನ್ನು ಯಾಕೆ ಹೇಳಿದ ಬಲ್ಲೆಯ?
ಯಾಕೆ?
ದಟ್ಟವಾದ ಕಾಂತಾರದ ತನ್ಮಧ್ಯದಲ್ಲಿ ನಾವಿದ್ದೇವೆ.
ಹೌದು.
ಇಲ್ಲಿ ಎಷ್ಟೋ ದುಷ್ಟ ರಕ್ಕಸರು ವಾಸವಾಗಿದ್ದಾರೆ.
ಹಾ,
ಯಾರೋ ನಮ್ಮನ್ನು ಮೋಸಗೊಳಿಸುವ ಉದ್ದೇಶದಿಂದ ಈ ವೇಷದಲ್ಲಿ ಬಂದಿರಬಹುದು.
ಹ್ಮ್, ಹಾ ಹಾ.
ಒಂದು ದೊಡ್ಡ ಕೇಡು ಉಂಟಾಗಬಹುದು ಜಾನಕಿ.
ಸ್ವಾಮಿ, ಈ ಸಣ್ಣ ಮಿಗದಿಂದ ಏನು ಕೇಡು? ಏನೇ ಕೇಡು ಬಂದರೂ ನಾನು ನೋಡಿಕೊಳ್ಳುತ್ತೇನೆ, ತಂದು ಕೊಡಿ ಸ್ವಾಮಿ.
ಆಗಲಿ, ತರುವುದಕ್ಕಾಗಿ ಹೋಗುತ್ತೇನೆ.
ಹ್ಮ್,
ಸಿಗಲಿಲ್ಲವೆಂದರೆ ಬಾಣವನ್ನು ಹೂಡುತ್ತೇನೆ.
ಹಾ
ರಾಮನ ಬಾಣಕ್ಕೆ ಹುಸಿ ಇಲ್ಲ. ಬಾಣದ ಏಟಿಗೆ ಅದೆಲ್ಲಾದ್ರೂ ಹಸು ನೀಗಿದರೆ ಏನು ಮಾಡುತ್ತೀಯಾ?
ಸ್ವಾಮಿ,
ಪಂಚಬಾಣನ ಪಿತನೆ ಕೇಳು, ಪಂಚಬಾಣನ ಪಿತನೆ ಕೇಳು, ಅಸುವಂತಿಸುತ್ತ ಮಿಗ ಬಡಿದುದಾದರೆ ಕಂಚು ಕವರತಿಸುವೆನು ಅದರ ಚರ್ಮವ ತೆಗೆದು ಕೋಶದಲ್ಲಿ. ಆ ಆ.
ಸ್ವಾಮಿ, ಸತ್ತ ಮಿಗವನ್ನು ಅಲ್ಲೇ ಬಿಟ್ಟು ಬರಬೇಡಿ. ಅದನ್ನು ನನಗೆ ತಂದು ಕೊಡಿ. ಅದರ ಚರ್ಮವನ್ನು ತೆಗೆದು ಕಂಚುಕವನ್ನಾಗಿ ಮಾಡಿ ಪ್ರೀತಿಯಿಂದ ಧರಿಸುತ್ತೇನಂತೆ.
ಜಾನಕಿ, ನೀನು ಹಿಡಿದ ಹಠವನ್ನು ಬಿಡುವವಳಲ್ಲ. ಆಗಲಿ, ತವರದಕ್ಕಾಗಿ ಹೋಗುತ್ತೇನೆ. ಅಲ್ಲಿಯವರೆಗೂ ಲಕ್ಷ್ಮಣನ ಆಶ್ರಯದಲ್ಲಿ.
ಆದೀತು.